ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ರು ಕುತ್- ಕೂಡ ಕುತ್ಕೊಂಡು ನೋಡುವಂತಹ ಸಿನಿಮಾ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಹೊರಗಡೆಯಿಂದ ನಿಮ್ಮ ರೆ- ನಿಮಗೆ ಜನರ ರೆಸ್ಪಾನ್ಸ್ ಹೇಗಿದೆ, ಏನ್ ಅನ್ಸತ್ತೆ?
ರೆಸ್ಪಾನ್ಸ್ ಬ್ಯೂಟಿಫುಲ್ ರೆಸ್ಪಾನ್ಸ್ ಅಂದ್ರೆ ನಾವು ಆಸ್ ಅನ್ ಆಕ್ಟರ್ ಬಹುಶಃ ಪ್ರತಿ ದಿನಾನೂ ಇದಕ್ಕೋಸ್ಕರನೇ ನಾವು ಬೆಳಗ್ಗೆ ಎದ್ದು ಮೇಕಪ್ ಹಚ್ಚಿ ಹೋಗ್ತಾ ಇರ್ತೀವಿ.
ಎಸ್.
ಆ ದಿನ ಬಂದಾಗ ಅದು ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ, ಆ ಥರದೊಂದು ಇದು.
ಹ್ಮ್ ಹ್ಮ್
ಅಂಡ್ ಫ್ಯಾಮಿಲಿ ಆಡಿಯನ್ಸ್ ಅದಕ್ಕೆ ಅದನ್ನ ರೀಚ್ ಆಗೋದು ತುಂಬಾ ಕಷ್ಟ.
ಎಸ್.
ಇನ್ಫ್ಯಾಕ್ಟ್ ಈಗ ನಾವು ಇನ್ಸ್ಟಾಗ್ರಾಮ್ ಅಲ್ಲೇನೆ ಚೆನ್ನಾಗಿ ಫಾಲೋವರ್ಸ್ ಇದ್ರೆ ಯೂತ್ಸಿಗೆ ರೀಚ್ ಆಗ್ಬಿಟ್ಟಿರ್ತೀವಿ. ಬಟ್ ಒಂದು ಅಜ್ಜಿ ಒಂದ್ ಮನೆ ಮನೆಗೂ ರೀಚ್ ಆಗೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಫ್ಯಾಮಿಲಿ ಕ್ರೌಡ್ ನ ಫುಲ್ ಮಾಡೋದು. ಆ ಶಕ್ತಿ ನಮ್ ಕೃಷ್ಣಂ ಪ್ರಣಯ ಸಖಿಗೆ ಇತ್ತು. ಅಂಡ್ ನಾನು ಥಿಯೇಟರ್ ಒಂದ್ ಎರಡ್ ಮೂರ್ ಕಡೆ ಹೋದಾಗ ಹದಿನೈದು ವರ್ಷ ಆಗಿತ್ತು ನಾವ್ ಸಿನಿಮಾ ನೋಡ್ದೆ ಅಂತೆಲ್ಲ ಹೇಳಿದ್ರು.
ಹಾ.
ಆಮೇಲೆ ಇನ್ನೊಂದು ತುಂಬಾ ಖುಷಿಯಾಗಿದ್ದ ವಿಚಾರ ಏನಂದ್ರೆ, ಒಂದು ಕಣ್ಣಿಲ್ದೆ ಇರೋರು ಆ ನಾಲ್ಕೈದು ಜನ ಬಂದು ಸಿನಿಮಾ ನೋಡ್ತಾ ಇದ್ರು.
ಹ್ಮ್.
ಕೆಲವ್ರು ನಂಗೆ ಹಾಡ್ ಇಷ್ಟ ನಿಮ್ದು, ಸೊ ಕೇಳಿಸ್ಕೊಳ್ಳೋಣ ಅಂತ ಬಂದಿದೀನಿ ಅಂತ ಥಿಯೇಟರ್ಗೆ ಬಂದಿರೋರು ಇದ್ರು.
ಓಕೆ.
ಆಮೇಲೆ ಇವ್ರು ತುಂಬಾ ತುಂಬಾ ಹಳ್ಳಿ, ಇಲ್ಲಿ ಥಿಯೇಟರ್ಸ್ ಇರಲ್ಲ, ಸೊ ಅವ್ರನ್ನ ಕರ್ಕೊಂಡ್ ಬಂದಿದೀವಿ, ಫಸ್ಟ್ ಟೈಮ್ ಅವ್ರ ಲೈಫ್ ಅಲ್ಲಿ ಥಿಯೇಟರ್ಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಿರೋದು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅಂಡ್ ಎಷ್ಟು ಅಂಗವಿಕಲರು ಬಂದಿದ್ರು, ಫೋಟೋ ತಕೊಂಡು ಸಿನಿಮಾ ನೋಡ್ಕೊಂಡು ಹೋದ್ರು.
ಓಕೆ.
ಸೊ ಇದೆಲ್ಲ ಒಂಥರ ವೆರಿ ಬ್ಲೆಸ್ಡ್ ಅಂತ.